ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚೇತತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಜಶ್ರುತೌ ವಾಚನ್ನಃ ಸತದಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ತುಲಾ ಲಗ್ನದಲ್ಲಿ ಜನಿಸಿರತಕ್ಕಂತಹ ಪುರುಷರ ಜನನ ಫಲವನ್ನು ನೋಡೋಣ. ತುಲಾ ಲಗ್ನದಲ್ಲಿ ಜನಿಸಿರತಕ್ಕಂಥವರು ಅತ್ಯಂತ ಸುಂದರವಾಗಿರತಕ್ಕಂಥ ಮುಖವನ್ನು ಹೊಂದಿರ್ತಾನೆ. ಒಳ್ಳೆಯ ತೇಜಸ್ಸನ್ನು, ಒಳ್ಳೆಯ ಕಣ್ಣುಗಳನ್ನು ಹೊಂದಿರ್ತಾನೆ. ಆದರೆ ಅಗಲವಾದಂತಹ ಹಲ್ಲುಗಳು ಈತನಿಗಿರುತ್ತೆ. ತುಲಾ ಲಗ್ನದಲ್ಲಿ ಜನಿಸಿರತಕ್ಕಂತಹ ಪುರುಷ ರಾಜಕಾರಣದಲ್ಲಿ ಅತ್ಯಂತ ಮುತ್ಸದ್ದಿಯಾಗ್ತಾನೆ, ಮುಂದಾಳುವು ಕೂಡ ಆಗ್ತಾನೆ. ಹಲವಾರು ಸಂದರ್ಭಗಳಲ್ಲಿ ವಿದ್ಯಾವಂತನಾಗಿದ್ದರೂ ಕೂಡ ಸ್ತ್ರೀಯರ ಧನವನ್ನು, ಆಸ್ತಿಯನ್ನು ಮೋಸದಿಂದ ಪಡೆಯತಕ್ಕಂಥವನಾಗ್ತಾನೆ. ಕಾಮಶಾಸ್ತ್ರ ಕಲೆಯಲ್ಲಿ ತಜ್ಞನಾಗಿರ್ತಾನೆ. ಹಲವಾರು ಸಂದರ್ಭಗಳಲ್ಲಿ ಶಾಂತ ಬುದ್ಧಿಯನ್ನು ಹೊಂದಿರ್ತಾನೆ. ಇನ್ನೂ ಕೆಲವು ಸಂದರ್ಭಗಳಲ್ಲಿ ತುಲಾ ಲಗ್ನದಲ್ಲಿ ಜನಿಸಿರತಕ್ಕಂತಹ ಪುರುಷರು ದುಃಖಿಗಳಾಗ್ತಾರೆ ಹಾಗೂ ಚಂಚಲ ಬುದ್ಧಿಯನ್ನು ಹೊಂದಿರ್ತಾರೆ. ಅಧಿಕವಾದಂತಹ ಭೀತಿಯನ್ನು ಹೊಂದಿರತಕ್ಕಂತಹ ಹೇಡಿಯೂ ಕೂಡ ಆಗ್ತಾರೆ. ಹೀಗೆ ತುಲಾ ಲಗ್ನದಲ್ಲಿ ಜನಿಸಿರತಕ್ಕಂತಹ ಪುರುಷರ ಜನನ ಫಲವನ್ನು ಹೇಳಿದ್ದಾರೆ. ನಮಸ್ಕಾರ.